ಎಲ್ಲರೂ ಯೋಚನೆ ಮಾಡುವಂತ ವಿಷಯ ಇದು ಈಗ ತಗೋದಾಗಿದೆ ನಾಳೆ ನಮ್ಮ ಜೊತೆನೇ ಆಗ್ಬೋದು ಇದನ್ನ ಅಂದ್ರೆ ನೀವು ದ ಫ್ರೀಡಮ್ ಆಫ್ ಸ್ಪೀಚ್ ನೀವು ಕನ್ನಡದಲ್ಲಿ ಯಾಕೆ ಮಾತಾಡಿದೀರ ಅಂದ್ರೆ ಹೇಳಿ ನಿಮೇಲೆ ದೌರ್ಜನ್ಯ ಮಾಡ್ತಾರೆ ಜೈ ಶ್ರೀರಾಮ್ ಅಂದ್ರೆ ಮೇಲೆ ದೌರ್ಜನ್ಯ ಮಾಡ್ತಾರೆ ಇವೆಲ್ಲ ರೀಸನ್ಸ್ ಇದೆಯಾ ಮಕ್ಕಳುಗಳು ಎದುರ್ಕೊತಾ ಇದ್ದಾರೆ ಇವತ್ತು ಕಾಲೇಜ್ ಹೋಗೋ ಸ್ಕೂಲ್ಗಳು ಹೋಗೋ ಮತ್ತೆ ಮಕ್ಕಳುಗಳು ಎದುರ್ಕೊತಾ ಇದ್ದಾರೆ ಇವತ್ತು ಇಸ್ ಇಟ್ ನಾಟ್ ದ ರೆಸ್ಪಾನ್ಸಿಬಿಲಿಟಿ ಆಫ್ ದ ಕರ್ನಾಟಕ ಸ್ಟೇಟ್ ಟು ಕೀಪ್ ದ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ನ ಮೇಂಟೈನ್ ಮಾಡಕ್ ಬಿಟ್ಬಿಟ್ಟು ಯು ಆರ್ ಆಲ್ವೇಸ್ ಪ್ರೊಟೆಕ್ಟಿಂಗ್ ದನ್ ಯಾಕೆ ಮೇಡ ಆಯೋಗದವರು ಇವತ್ತು ಅದನ್ನ ಆಕ್ಷನ್ ತಗೊಳ್ತಾ ಇಲ್ಲ ಹೋಮ್ ಮಿನಿಸ್ಟರ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಮೇಲೆ ಆಕಸ್ಮಿಕ ಇನ್ಸಿಡೆಂಟ್ ಅಂತ ಹೇಗ್ರಿ ಹೇಳ್ತಾರೆ ಇವರು ಮನ್ಸಾದ್ರೆ ಹೇಗ್ ಬರುತ್ತೆ ಇವರಿಗೆ ಮಾತಾಡಕ್ಕೆ ಪರ್ಸನಲ್ ಮ್ಯಾಟರ್ ಅಂದ್ರೆ ಯಾರ್ದಾದ್ರು ಪರ್ಸನಲ್ ಮ್ಯಾಟರ್ ಯಾರಿಗಾದ್ರು ಚೂರಿ ಚಾಟ ಹಾಕ್ತಾರೆ ಇವತ್ತು ಯೋಚನೆ ಮಾಡಿ ನೀವೆಲ್ಲರೂ ರೆಸ್ಪಾನ್ಸಿಬಲ್ ಇದ್ದೀರಾ ಯು ಆರ್ ಫೋರ್ತ್ ಪಿಲ್ಲರ್ಸ್ ಆಫ್ ದ ಸೊಸೈಟಿ ಟುಡೇ ಮೀಡಿಯಾ ಪ್ರೆಸ್ ರಿಪೋರ್ಟರ್ಸ್ ಆಗಲಿ ಇದು ಒಂದು ಬಹಳ ಗಂಭೀರವಾದ ವಿಷಯ ಇದೆ ನಾನು ನಿನ್ನೆ ನೇ ಒಂದಷ್ಟೇ ಮಾತಾಡೋದು ಬರ್ತಿರ್ಲಿಲ್ಲ ಕೇರಳದಲ್ಲಿ ಲವ್ ಜಿಹಾದ್ ಆದಾಗ ಅಲ್ಲಿಂದ ಚೀಫ್ ಮಿನಿಸ್ಟರ್ ಲವ್ ಜಿಹಾದ್ ಇದೆ ಇದು ಅಂತ ಇಪ್ಪತ್ತೆರಡು ಸಾವಿರ ಹೆಣ್ಮಕ್ಕಳು ಅವತ್ತು ಸಿಚುವೇಶನ್ ಅಲ್ಲಿ ಮಿಸ್ಸಿಂಗ್ ಇದ್ರು ಕೇರಳದಲ್ಲಿ ಕೇರಳ ಫೈಲ್ಸ್ ಅನ್ನೋ ಒಂದು ಮೂವಿ ಮಾಡೋದು ಬಂತು ಆ ಪರಿಸ್ಥಿತಿ ಬಂತು ನಾಳೆ ಬರ್ಬೇಕಾ ಕರ್ನಾಟಕ ಫೈಲ್ಸ್ ಅಂತ ಮೂವಿ ಮಾಡ್ಬೇಕಂತ ಹೇಳಿ ಶುಡ್ ಬಿ ಟೇಕ್ ಪ್ರಿಕಾಷನ್ ರಿಗಾರ್ಡಿಂಗ್ ದಟ್ ಅವ್ರು ಅವಾಗ ಕೇರಳದಲ್ಲಿ ಚೀಫ್ ಮಿನಿಸ್ಟರ್ ಹೇಳಿದಾಗ ಇಲ್ಲಿ ಸಿದ್ದರಾಮಯ್ಯ ಅವರು ಏನು ಹೇಳಿದರು ಇಲ್ಲ ಇದು ಲವ್ ಜಿಹಾದ್ ಅಲ್ಲ ಅಂತ ಹೇಳಿ ಪಿ ಎಫ್ ಐ ದವರು ಹದಿನೈದು ನೂರು ಜನ ಹೂವೇರ್ ಕಾಟ್ ವಿತ್ ದಟ್ ಅವ್ರನ್ನ ಫ್ರೀ ಬಿಟ್ರು ಒನ್ ಫಾರ್ಟಿ ಕೇಸಸ್ ಅಗೇನ್ಸ್ಟ್ ಪಿ ಎಫ್ ಐ ವಾಸ್ ಕ್ಲೋಸ್ಡ್ ಅದೇ ಆ ಪಿ ಎಫ್ ಐ ಐದವ್ರಿಗೆ ಅವತ್ತು ಬಿಟ್ಟಿರೋದ್ರಿಂದ ಇವತ್ತು ಟೆರರಿಸ್ಟ್ ಅಟ್ಯಾಕ್ಸ್ ಆಗ್ತಾ ಇದೆ ಯಾಕೆ ಬಿಟ್ರು ಅವತ್ತು ನೀವು ನಾವು ವಿ ಆರ್ ದ ಟ್ಯಾಕ್ಸ್ ಪೇರ್ ವಿ ಆರ್ ಸಿಟಿಸನ್ಸ್ ಇಟ್ ಇಸ್ ಅ ಡೆಮೋಕ್ರೆಟಿಕ್ ಪಾರ್ಟಿನಿಯರ್ ಡೆಮೋಕ್ರೆಸಿ ಇದೆ ನಮ್ದು ಇದ್ರಲ್ಲಿ ಕಾನ್ಸ್ಟಿಟ್ಯೂಷನ್ ಅನ್ಬೋದು ರೈಟ್ಸ್ ಕೊಟ್ಟಿದೆ ನಿಮ್ ಕರ್ತವ್ಯ ಅಲ್ಲ ನಿಮ್ಗೆ ನಮ್ಕೊಂಡು ಓಟ್ ಆಗಿದವರಿಗೆ ನೀವು ರಕ್ಷಣೆ ಮಾಡಬೇಕು ಅಂತ ಹೇಳಿ ನೀವೆಲ್ಲರೂ ಯೋಚನೆ ಮಾಡೋ ವಿಷಯ ಇದೆ ಇಟ್ ಇಸ್ ನಾಟ್ ಓನ್ಲಿ ಡಾಕ್ಟರ್ ಸುಧಾಹಾಲ್ ಕರ್ ಅಮೇಶ್ ಸಿಂಗ್ ಕವರ್ ಎನಿ ಆಫ್ ದ ಬಿಜೆಪಿಯು ವಿರ್ ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಆಫ್ ದ ಕಂಟ್ರಿ ಟುಡೇ ಬೆಂಗ್ನಿಯಲ್ಲಿ ಶ್ರದ್ಧಾ ಕೇಸ್ ಆಯ್ತು ಇವತ್ತು ನೇಮದಾಗ್ತಾ ಇದೆ ನಾಳೆ ಇನ್ನೊಬ್ರುದಾಗತ್ತೆ ಪ್ರೆಸ್ ಮೂಲಕ ಐ ರಿಕ್ವೆಸ್ಟ್ ಇಮಿಡಿಯೇಟ್ ಆಕ್ಷನ್ ಟು ಬಿ ಟೇಕನ್ ಅಗೇನ್ಸ್ಟ್ ಎನಿ ಕಂಪ್ಲೀಟ್ ಇನ್ವಾಲ್ವ್ ಇನ್ ಟು ಸಚ್ ಕೇಸಸ್ ಇಮಿಡಿಯೇಟ್ ಗೈಡ್ ಅವ್ರು ಯಾವ ಯಾವ ಹೆಣ್ಣನ್ನ ಯಾವ ರೀತಿಯಿಂದ ಕೊಂದಿರ್ತಾರೆ ಆ ಗಂಡನ್ನ ಅದೇ ರೀತಿಯಿಂದ ಅದೇ ಜಾಗದಲ್ಲಿ ಕೊನ್ಬೇಕು ಅನ್ನೋದನ್ನು ಯಾಕೆ ನೀವು ಲಾ ತರಂಗಿಲ್ಲ ಯಾಕೆ ನೀವೆಲ್ಲರೂ ಮೈ ಬ್ರದರ್ಸ್ ಕೈ ಹೋಗೋದು ಕೇಳಕ್ ಇವತ್ತು ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ